ಪೋಲಾಗ್ತಾ ಇದೆ ಕುಡಿಯುವ ನೀರು. ವಿನಾಕಾರಣ ಸೇರ್ತಿದೆ ಗಟಾರು. ಹೀಗೆ ಸಿಕ್ಕಾಪಟ್ಟೆ ಹರಿದು ಹೋಗ್ತಿರೋದು ಚರಂಡಿ ನೀರಲ್ಲ, ಬದಲಿಗೆ ಶುದ್ಧ ಕುಡಿಯುವ ನೀರು. ದಿನದ ಇಪ್ಪತ್ನಾಲ್ಕು ಗಂಟೆಯೂ ಕುಡಿಯುವ ನೀರು ಗಟಾರು ಸೇರ್ತಿದೆ. ಅಧಿಕಾರಿಗಳು ಬರ್ತಾರೆ ಹೋಗ್ತಾರೆ, ಆದ್ರೆ ಪೋಲಾಗ್ತಿರುವ ನೀರನ್ನ ತಡೆಯುವ ಪ್ರಯತ್ನ ಯಾರೂ ಮಾಡ್ತಿಲ್ಲ. ಕೆಲವೊಂದು ಹಳ್ಳಿಗಳಲ್ಲಿ ಕುಡಿಯಲು ನೀರಿಲ್ಲ, ಆದ್ರೆ ಮುಧೋಳದಲ್ಲಿ ಇದೇನಾಗ್ತಿದೆ ನೋಡಿ ಅಂತ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅದು ಕೆಲಸ ಸರಿಯಾಗಿ ಆಗಿಲ್ಲ ರೀ. ಅವ್ರು ಹೇಳೋರು ಎರಡು ದಿನ ಹಾಲ್ ಬಂದಿಟ್ಟು ಆದ್ಮೇಲೆ ಕೆಲಸ ಆಗ್ತದೆ ಅಂತ ಹೇಳ್ಯಾರ ಅವರು. ಅದ್ರ ತನಕ ಕೆಲಸ ಆಗಂಗಿಲ್ಲ ಅಂತ ಹೇಳ್ಯಾರ. ರಾಡ್ ಆಗ್ತದೆ ಸರ್ ಇಲ್ಲಿ. ಏನು ನೀರು ಬಂದ್ರೆ ಏನೋ ಮ್ಯಾಗಿ ನೀರು ಬಂದ್ರೆ ಒಟ್ಟು ರಾಡ್ ಆಗದ್ರಿ ಸರ್. ಅಲ್ಲಿ ರಾಡ್ ಐತಿ ರೀ ಆಲ್ರೆಡಿ. ರೋಜನ್ಯಾಗ ರೀ ಪೂರಾ ಅಂಗಡಿ ರೀ. ಹ್ಞೂ ಕಂಟಿನ್ಯೂ ಆಗ್ಲತ್ತದ ಸರ್. ಹೇಳೈತ್ರಿ, ಫೇಸ್ಬುಕ್ದಾಗೂ ಬಿಟ್ಟೈತ್ರಿ, ಎಲ್ಲ ಮಾಡೈತ್ರಿ. ಇಲ್ಲ ಇಲ್ಲ ರೀ, ಆಗಿಲ್ಲ ಸರ್ ಅವರು.
ಅಂದಹಾಗೆ ಈ ರೀತಿಯ ನೀರು ವಿನಾಕಾರಣ ವೇಸ್ಟ್ ಆಗ್ತಿರೋದು ಮುಧೋಳದ ಹಳೆ ಸರ್ಕಾರಿ ಆಸ್ಪತ್ರೆಯ ಹತ್ತಿರ. ಇಲ್ಲಿಯೇ ಸಾಕಷ್ಟು ಹೋಟೆಲ್ ಮತ್ತು ಶಾಲಾ ಕಾಲೇಜ್ಗಳಿವೆ. ನಿತ್ಯವೂ ಸಾಕಷ್ಟು ಜನರ ಓಡಾಟ ಇರುವ ರಸ್ತೆಯಲ್ಲಿಯೇ ನೀರು ಹರಿದು ಗಟಾರು ಸೇರ್ತಿದೆ. ಇದು ಮುಧೋಳ ಜನರಿಗೆ ಬೇಕಾಗುವ ಕುಡಿಯುವ ನೀರು. ಸಾಕಷ್ಟು ಮನೆಗಳಿಗೆ ಸರಿಯಾದ ನೀರು ಬರ್ತಿಲ್ಲ. ಅಂಥದ್ರಲ್ಲಿ ಜನರ ಮನೆ ಬಾಗಿಲಿಗೆ ಹೋಗುವಂತಹ ನೀರು ಸುಖ ಸುಮ್ಮನೆ ಹರಿದು ಹೋಗ್ತಿದೆ. ಅನೇಕ ಬಾರಿ ಇಲ್ಲಿಯೇ ಇದ್ದ ಸ್ಥಳೀಯರು ಈ ಬಗ್ಗೆ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ. ಹೀಗಿದ್ರು ಯಾರೊಬ್ಬ ಅಧಿಕಾರಿಯೂ ಇತ್ತ ಗಮನ ಹರಿಸಿಲ್ಲ ಅಂತಾರೆ ಸಾರ್ವಜನಿಕರು.
ಮೂರ್ನಾಲ್ಕು ತಿಂಗಳ ಭಾಳ ದಿವಸ ಆತ್ರ ಅದು. ನಾವು ಯಾ ಫೇಸ್ಬುಕ್ನಾಗ ಎಲ್ಲ ಬಿಟ್ಟು ಎಲ್ಲ ತೋರ್ಸೀವಿ ರೀ. ಆದರೂ ಸರಿಯಾಗಿ ಅದು ಒಂದು ಸಲ ಮಾಡ್ಯಾರ ಅವ್ರು, ಏನೂ ಸರಿ ಮಾಡೇ ಇಲ್ಲ ರೀ ಅದು. ಅದು ಏನೋ ವಾಲ್ ಇದ್ದಂಗೆ ಇದ್ರೆ ನೀರು ಕಂಟಿನ್ಯೂ ಇಪ್ಪತ್ನಾಲ್ಕು ತಾಸು ಇಷ್ಟು ಹೋಗತೈತೆ ರೀ ಅದು ಯಾವಾಗಿದ್ರು ರೀ. ಹಾಂ, ಕೆರೆ ಕೆರೆ ಇದ್ರ ಪೈಪ್ಲೈನ್ ರೀ ಅದು. ಹಾಂ, ಊರಿಗೆ ಎಲ್ಲ ಕುಡಿ ನೀರು ಸಪ್ಲೈ ರೀ. ರಿಪೇರಿ ಮಾಡಿದ್ರು ಆಗಿಲ್ಲ ಅದು. ಮೊನ್ನೆ ಒಂದು ಸಲ ಏನೋ ಮಾಡ್ಯಾರ, ಆಗಿಲ್ಲ ಅದು. ಮತ್ತು ನೀರು ಹೋಗತೈತೆ ರೀ ಅದು. ಭಾಳ ದಿವಸ ಆತ್ರ ಅದು, ಭಾಳ ದಿವಸ ಆತು. ಹಾಂ, ಏ ಮೊಬೈಲ್ ಪ ಇದ್ರ ಫೇಸ್ಬುಕ್ನಾಗ ಅದು ಬಿಟ್ಟು ಎಲ್ಲ ಏನು ಮಾಡೀವಿ ರೀ, ಸರಿ ಸರಿಯಾಗಿ ಆಗಿಲ್ಲ ರೀ ಅದು.
ಒಮ್ಮೆ ರಿಪೇರಿ ಮಾಡಿದ್ರು ಮತ್ತೆ ಪೈಪ್ಲೈನ್ನಿಂದ ನೀರು ಹರಿದು ಹೋಗುತ್ತಲೇ ಇದೆ. ಆದ್ರೆ ಸಂಬಂಧಪಟ್ಟವರು ಈ ಬಗ್ಗೆ ಗಮನ ಹರಿಸಬೇಕಾಗಿದೆ. ಪೋಲಾಗುತ್ತಿರುವ ನೀರಿನ ಹರಿವನ್ನು ನಿಲ್ಲಿಸಬೇಕಾಗಿದೆ. Run TV news, Mudhol.
ಹಜಾರೆ ಫೌಂಡೇಶನ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ನ ಪದ್ಮಾವತಿ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಇದೀಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರವೇಶಗಳು ಪ್ರಾರಂಭವಾಗಿದೆ. ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿ, ಗುಣಮಟ್ಟದ ಶಿಕ್ಷಣವೇ ನಮ್ಮ ಧ್ಯೇಯ. ಅನುಭವಿ ಉಪನ್ಯಾಸಕರು, ಹೈಟೆಕ್ ಕ್ಲಾಸ್ಗಳು, ವಾಣಿಜ್ಯ ವಿದ್ಯಾರ್ಥಿಗಳಿಗೆ ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್, ಸಿಎ ತಯಾರಿಗೆ ವಿಶೇಷ ತರಬೇತಿ ನೀಡಲಾಗುವುದು. ಸೈನ್ಸ್ ಸ್ಟೂಡೆಂಟ್ಸ್ಗಾಗಿ ಪ್ರತ್ಯೇಕ ಲ್ಯಾಬೊರೇಟರಿ, ಓದಲು ವಿಶಾಲವಾದ ಲೈಬ್ರರಿ ವ್ಯವಸ್ಥೆ, ಗರ್ಲ್ಸ್ ಮತ್ತು ಬಾಯ್ಸ್ಗೆ ಪ್ರತ್ಯೇಕ ಹಾಸ್ಟೆಲ್ ವ್ಯವಸ್ಥೆ, ರುಚಿ ಮತ್ತು ಶುಚಿಯಾದ ಶುದ್ಧ ಸಸ್ಯಾಹಾರಿ ಊಟಕ್ಕೆ ಮೆಸ್, ಉಪನ್ಯಾಸಕರಿಂದ ಸಂಜೆ ವಿಶೇಷ ಸ್ಟಡಿ ಕ್ಲಾಸ್, ವಿದ್ಯಾರ್ಥಿಗಳಿಗೆ ಬಸ್ಸಿನ ವ್ಯವಸ್ಥೆಯನ್ನ ಹೊಂದಿದೆ. ಉತ್ತಮ ಕ್ವಾಲಿಟಿ ಎಜುಕೇಶನ್ ಜೊತೆಗೆ ಕೆಸಿಇಟಿ, ನೀಟ್, ಜೆಇಇ ವಿಶೇಷ ತರಬೇತಿ ನೀಡಲಾಗುವುದು. ಫ್ರೆಂಡ್ಲಿ ವಾತಾವರಣ ಹೊಂದಿರುವ ಕ್ಯಾಂಪಸ್. ಇನ್ನೇಕೆ ತಡ? ಸಂಪರ್ಕಿಸಿ Padmavathi P U and degree college. ಸ್ಥಳ ಹೊಸೂರ್, ರಬಕವಿ ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.